ತಾಕತ್ತು ದಮ್ಮಂದಿನಿ. ಈಗ ನಾನು ಕೇಳ್ತೀನಿ, ನಾನು ವಸತಿ ಮಂತ್ರಿಯಾಗಿ ನಿಮ್ ಕೇಳ್ತಾ ಇದ್ರಿ, ನಿಮ್ ತಾಕತ್ತು ದಮ್ಮಿದ್ರೆ ಇದು ಸಾಬೀತುಪಡಿಸಿ. ಒಂದ್ ಮನೆ ಏನಾರ ಬಿಜೆಪಿ ಅವ್ರು ಕೊಟ್ಟಿದ್ರೆ ನಾನು ರಾಜಕೀಯದಿಂದ ನಿರ್ವಧಿ ತಗೊಂತೀನಿ. ಇವತ್ತು ಸಂಜೆನೆ ಹೋಗಿ ರಾಜ್ಯಪಾಲರಿಗೆ ನಾನು ರಾಜೀನಾಮೆ ಕೊಡ್ತೀನಿ. ಈ ಮಾತನ್ನ ಮಾನ್ಯ ಮುಖ್ಯಮಂತ್ರಿ ಮುಂದೆ ಹೇಳ್ತಾ ಇರೋದು. ಬಿಜೆಪಿ ಅವ್ರಿಗೆ ನನ್ನ ಓಪನ್ ಸವಾಲ್. ಬಿಜೆಪಿಯಲ್ಲಿ ನಾನೇ ಮುಖ್ಯಮಂತ್ರಿ ಮುಂದೆ ನಾನು ಓಪನ್ ಸವಾಲ್ ಹಾಕ್ತೀನಿ. ಅವ್ರ ಅವಧಿಯಲ್ಲಿ 4 ವರ್ಷದಲ್ಲಿ ಒಂದ್ ಮನೆ ಸ್ಲಮ್ ಬೋರ್ಡ್ ಕೊಟ್ಟಿದೆ, ರಾಜಕೀಯದಿಂದ ಇವತ್ತೇ ನಿರ್ವಧಿ ತಗೊಂತೀನಿ. ಸಂಜೆ ಹೋಗಿ ರಾಜ್ಯಪಾಲರಿಗೆ ನನ್ನ ರಾಜೀನಾಮೆಯನ್ನ ಕೊಡ್ತೀನಿ. ನಾನು ಓಪನ್ ಸವಾಲ್. ಮಾನ್ಯ ಅಶೋಕ್ ಅವರೇ, ಪ್ರತಿ ಸಲ ಮಾಧ್ಯಮದಲ್ಲಿ ಮಾತಾಡ್ತೀರ ತಾವು, ತಾಕತ್ತು ದಮ್ಮಂತೀನಿ. ಈಗ ನಾನು ಕೇಳ್ತೀನಿ, ನಾನು ವಸತಿ ಮಂತ್ರಿಯಾಗಿ ನಿಮ್ ಕೇಳ್ತಾ ಇದ್ರಿ, ನಿಮ್ ತಾಕತ್ತು ದಮ್ಮಿದ್ರೆ ಇದು ಸಾಬೀತುಪಡಿಸಿ. ಒಂದ್ ಮನೆ ಏನಾರ ಬಿಜೆಪಿ ಅವ್ರು ಕೊಟ್ಟಿದ್ರೆ ನಾನು ರಾಜಕೀಯದಿಂದ ನಿರ್ವಧಿ ತಗೊಂತೀನಿ. ಇವತ್ತು ಸಂಜೆನೆ ಹೋಗಿ ರಾಜ್ಯಪಾಲರಿಗೆ ನಾನು ರಾಜೀನಾಮೆ ಕೊಡ್ತೀನಿ. ಈ ಮಾತನ್ನ ಮಾನ್ಯ ಮುಖ್ಯಮಂತ್ರಿ ಮುಂದೆ ಹೇಳ್ತಾ ಇರೋದು. ಏನಕ್ಕೆ ಬಡವ್ರ ಬಗ್ಗೆ ಸಿದ್ದರಾಮಯ್ಯ ಮಾತ್ರ ಕಾಳಜಿನ ಮಾತಾಡ್ತೀರಿ? ಏನ್ರಿ ಮಾಡಿದಿರ? ಯಾವತ್ತನ ಬಿಜೆಪಿ ಅವರು, ಯಾವತ್ತನ ಕಾಂಗ್ರೆಸ್ ಪಕ್ಷದ ಇತಿಹಾಸ ತಂದು ನೋಡಿ ನೀವು. ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ಜನಗಳು ಮುಂದೆ ಹೋದ್ರೆ ಸಾಧನೆಯನ್ನ ತೋರಿಸಿ ಮತ ಕೇಳ್ತಾರೆ. ನಾವ್ ಹಿಂಗ್ ಮಾಡಿದೀವಿ, ಮುಂದೆ ನಮ್ ಸರ್ಕಾರ ಬಂದ್ರೆ ಹಿಂಗ್ ಮಾಡ್ತೀವಿ ಅಂತ ಯಾವತ್ತನ ಬಿಜೆಪಿ ಅವರು ಸಾಧನೆ ಹೇಳಿದಾರ? ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಸಾಧನೆ ಸೊನ್ನೆ. ಇದೇ ಪ್ರಧಾನ ಮಂತ್ರಿಗಳು 15,000 ಎಲ್ಲ ಅಕೌಂಟಲ್ಲಿ ಹಾಕ್ತೀನಂದ್ರಿ, ಒಂದ್ 10 ರೂಪಾಯಿ ಒಂದ್ ಅಕೌಂಟಲ್ಲಿ ಹಾಕಕ್ ಸಾಧ್ಯ ಆಗಿಲ್ಲ. ಹೇಳ್ರಿ ಸಾಧನೆ ಹೇಳಿ ನೀವು, ಬರೀ ಹಿಂದೂ ಮುಸಲ್ಮಾನ್. ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಯತ್ನಾಳ್ ಹೇಳಕ್ ಬಯಸ್ತಾ ಇದ್ದೀನಿ, ನಮ್ಮ ಸಮಾಜದಲ್ಲಿ ಇವತ್ತೇನು ಹಿಂದೂ ಮುಸಲ್ಮಾನ್ ಅಂತ ಬಿಜೆಪಿ ಹೇಳ್ತಾರೆ, ನಮ್ಮ ಮುಸ್ಲಿಂ ಸಮಾಜ ಧರ್ಮದಲ್ಲಿ ಯಾವತ್ತು ಜಾತಿ ಭೇದ ಮಾಡಕ್ ನಮ್ಮ ಸಮಾಜ ಮುಸ್ಲಿಂ ಧರ್ಮದಲ್ಲಿ ಹೇಳಿಲ್ಲ. मजहब नहीं सिखाता आपस में बैर रखना। हिंदी है हम, हिंदुस्तान हमारा, सारे जहां से अच्छा हिंदुस्तान हमारा। ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಇದು ಹೇಳ್ಕೊಟ್ಟಿರೋದು. ಬಿಜೆಪಿ ರಂಗಲ್ಲ. ಇದೇ ಮಾನ್ಯ ಸಿದ್ದರಾಮಯ್ಯ ಅವರು 2013ರಲ್ಲಿ ಮುಖ್ಯಮಂತ್ರಿ ಆಗಿದ್ರು. ಮೊದಲನೇ ಬಾರಿ ಜನ ಬಹಳ ನಿರೀಕ್ಷೆ ಇಟ್ಟಿದ್ರು. 2008ರಲ್ಲಿ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ನಾವು ಕಾಂಗ್ರೆಸ್ ಸರ್ಕಾರ ನೋಡಾಗಿದೆ, ಜನತಾದಳ ಸರ್ಕಾರ ನೋಡಾಗಿದೆ, ಈ ಬಿಜೆಪಿ ಸರ್ಕಾರ ಇವರಿಬ್ಬರಿಗಿಂತ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ಬೋದು ಅಂತ ಜನ ನಿರೀಕ್ಷೆ ಇಟ್ಟು 2008ರಲ್ಲಿ ಯಾವತ್ತು ಬಿಜೆಪಿ ಇದುವರೆಗೂ ಬಿಜೆಪಿಗೆ ಕರ್ನಾಟಕ ಜನ ಮ್ಯಾಂಡೇಟ್ ಕೊಟ್ಟಿಲ್ಲ, ಮ್ಯಾಂಡೇಟ್ ಕೊಟ್ಟಿಲ್ಲ. 2010ರಲ್ಲಿ ಕುಮಾರಸ್ವಾಮಿ ಅಧಿಕಾರ ಕೊಟ್ಟಿಲ್ಲ ಅಂತ ಕಾರಣಕ್ಕೆ 110 ಸೀಟ್ ಬಂತು. ಆಪರೇಷನ್ ಕಮಲ ಮಾಡಿ ಸರ್ಕಾರ ಮಾಡಿದ್ರು. ಜನ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು, ಈ ಬಿಜೆಪಿ ಯಡಿಯೂರಪ್ಪ ಅವರು ಒಳ್ಳೆ ಸರ್ಕಾರ ಕೊಡ್ಬೋದಂತ. ಇದೇ ಯಡಿಯೂರಪ್ಪ ಅವರು ಕೌನ್ಸಿಲ್ ಉಗ್ರಪ್ಪ ಅವರು ಒಂದು ಪ್ರಶ್ನೆ ಕೇಳ್ತಾರೆ, ಸಾರ್ ರೈತರು ಕಷ್ಟದಲ್ಲಿದ್ದಾರೆ, ರೈತರು ಸಾಲನ ಮನ್ನಾ ಮಾಡಿ ಅಂತದಕ್ಕೆ ಏನು ಇದೆ ಯಡಿಯೂರಪ್ಪ ಅವರು, ರೈತರು ಸಾಲ ಮನ್ನಾ ಮಾಡಕ್ಕಾಗಲ್ಲ, ನಂತ ಪ್ರಿಂಟಿಂಗ್ ಮಿಷಿನ್ ನೋಟಿಲ್ಲ ಅಂದ್ರು. ಇವ್ರ ಬಡವ್ರ ಬಗ್ಗೆ ಕಾಲೇಜಿನ ಇದೇ ಸಿದ್ದರಾಮಯ್ಯ 2013ರಲ್ಲಿ ಮುಖ್ಯಮಂತ್ರಿ ಆದ್ರು, 9,000 ಕೋಟಿಯನ್ನ ರೈತರ ಸಾಲನ ಮನ್ನಾ ಮಾಡಿದ್ರು. ಅದು ಯಾವ ಮಿಷನ್ ಇಟ್ಟಿದ್ದು ಸಿದ್ದರಾಮಯ್ಯ ಅವರು? ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಈ ಬರೇ ಮಾತು ಬಿಜೆಪಿ ಅವ್ರು ಪಳ್ ಮಾತು, ಸೊರೆ ಸುಳ್ಳು ಮಾತು, ಸುಳ್ಳು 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 ಸುಳ್ಳೆಲ್ಲ ನಾವು ಹುಟ್ಟಿದ್ರಂದ್ರೆ ಅವ್ರ ಮನೆಯಿಂದಲೇ ಚಾಲನೆ ಆಗಿರೋದು, ಬಿಜೆಪಿ ಅವ್ರ ಮನೆಯಿಂದಲೇ ಸುಳ್ಳು ಚಾಲನೆ ಆಗಿರೋದು. ದಯಮಾಡಿ ಅವ್ರನ್ನ ನಂಬಕ್ ಹೋಗ್ಬೇಡಿ. ಕಾಂಗ್ರೆಸ್ ಪಕ್ಷ ಒಂದೇ ಪಕ್ಷ, ಎಲ್ಲಾ ಸಮಾಜ ವರ್ಗದವ್ರಿಗೂ ಯಾವ್ದಾರ ಪಕ್ಷ ತಗೊಂತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಬೇಕಾಗಿದೆ. ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರು ಈ ಗ್ಯಾರಂಟಿಗಳಲ್ಲಿ ಇಷ್ಟೆಲ್ಲ ಯೋಜನೆಯನ್ನ ಕೊಡ್ತಾ ಇದ್ದಾರೆ, ತಾವೆಲ್ಲ ಅರ್ಥ ಮಾಡ್ಬೇಕು. ಇದೇ ಬಿಜೆಪಿ ಅವ್ರಿಗೊಂದು ಮಾತು ಕೇಳಕ್ ಬಯಸ್ತಾ ಇದ್ದೀನಿ, ದಯಮಾಡಿ 5 ನಿಮಿಷ ಹೆಚ್ಚಾಗಿ ತಗೊಂತೀನಿ, ದಯಮಾಡಿ ತಪ್ಪಾಗಿ ಭಾವಿಸ್ಬಾರ್ದು. ಯಾಕಂದ್ರೆ ಈ ವಿಚಾರಗಳು ಹೇಳಲೇಬೇಕಾಗ್ತದೆ. ಇಂಥ ವೇದಿಕೆ ಅವಕಾಶ ನಮ್ಗೆ ಸಿಕ್ಕಲ್ಲ ನಮ್ಗೆ. ಇದೇ ಸಿದ್ದರಾಮಯ್ಯ ಅವರು 2016ರಲ್ಲಿ ಬೆಂಗಳೂರಲ್ಲಿ ತಾವೆಲ್ಲ ನೋಡಿರ್ಬೋದು, ಬೆಂಗಳೂರು ಸಿಟಿ ಹೆಂಗಂತ. ಅಲ್ಲಿ ಆಟೋ ಚಾಲಕರು, ಬೀಡಿ ವ್ಯಾಪಾರ ಮಾಡೋರು ಬಹಳ ಜನ ಇದ್ದಾರೆ. ಅವ್ರಿಗೂ ಒಂದು ಸ್ವಂತ ಮನೆ ಆಗ್ಲಿ ಅಂತ ಮಾನ್ಯ ಸಿದ್ದರಾಮಯ್ಯ ಅವರು 2016ರಲ್ಲಿ 1023 ಎಕರೆ ಜಾಗ ಕೊಟ್ರು. ಎಷ್ಟು? 1023 ಎಕರೆ ಜಾಗ ಕೊಟ್ರು. ಅವ್ರಿಗೆ ಕಡಿಮೆ ಇದ್ದಲ್ಲಿ ಒಂದ್ ಮನೆ ಮಾಡ್ಕೊಡ್ಬೇಕು, ಆಟೋ ಚಾಲಕರಿದ್ದಾರೆ, ಬೀದಿ ವ್ಯಾಪಾರ ಮಾಡೋರು ಅಂತ ಹೇಳ್ಬಿಟ್ಟು 6,000 ನಾನು ನಿಗದಿ ಮಾಡಿದ್ರು. ಎಷ್ಟು? 6 ಲಕ್ಷಕ್ಕೆ ನಿಗದಿ ಮಾಡಿ ಒಂದ್ ಮನೆ ಆಗ್ಬೇಕು ಅವ್ರಿಗೆ. ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಬರ್ತದೆ, ರಾಜ್ಯ ಸರ್ಕಾರದಿಂದ 2 ಲಕ್ಷ SC ST ಕೊಡ್ತೀವಿ, ಬರೀ 2.5 ಲಕ್ಷ ಕೊಟ್ರೆ ಅವ್ರ ಮನೆ ಆಗ್ತದೆ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸ್ಕೀಮ್ ಅನ್ನ ತಂದ್ರು 2016ರಲ್ಲಿ. ಇದೇ ಬಿಜೆಪಿ ಸರ್ಕಾರ 2018ರಲ್ಲಿ ಸಮ್ಮಿಶ್ರ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಬಂದಾಗ ಬಿಜೆಪಿ ಸರ್ಕಾರದಲ್ಲಿ 2020ರಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ರಿವ್ಯೂ ಮಾಡಿಬಿಟ್ಟು ಬಿಜೆಪಿ ಅವರು ಇದು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ತಾವು ಬಡವ್ರ ಬಗ್ಗೆ ಎಷ್ಟು ಕಾಳಜಿ ಇಟ್ಕೊಂಡಿದ್ದೀರಿ ಅಂತ ಅರ್ಥ ಮಾಡ್ಕೊಳ್ಬೇಕಾಗ್ತದೆ.